karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮೋತ್ಸವ ಅನ್ನುವಂಥ ಒಂದು ಪವಿತ್ರವಾದಂಥ ಭಕ್ತಿಪೂರ್ವಕವಾದಂಥ ಒಂದು ಕಾರ್ಯಕ್ರಮ 2025-26ರಲ್ಲಿ ನಾವು ಮಾಡೋಕ್ಕೆ ಹೊರಟಿದ್ದೀವಿ. ರಾಮನಗರ ರಾಮನ ಊರು, ರಾಮ ಸೀತೆ ಲಕ್ಷ್ಮಣ ಇವರೆಲ್ಲರೂ ಕೂಡ ವಾಸ ಇದ್ರು ಅನ್ನೋದಕ್ಕೆ ನಮ್ಮಲ್ಲಿ ರಾಮದೇವರ ಬೆಟ್ಟನೇ ಸಾಕ್ಷಿ. ಸೊ ಅಂಥ ಒಂದು ಪವಿತ್ರವಾದಂಥ ಭೂಮಿನಲ್ಲಿ ರಾಮನಗರದಲ್ಲಿ ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಮನೆಗೊಂದು ರಂಗೋಲಿ ರಾಮನ ಹೆಸರಲ್ಲಿ ಕಾರ್ಯಕ್ರಮ ಹಳ್ಳಿ ಭಾಗದಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಬಹಳ ಉತ್ಸವದಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವರ್ಗ ಜನರು ಇದಕ್ಕೆ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಬಹಳ ಆಸಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಯಾರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ, ರಾಮನ ಹೆಸರಲ್ಲಿ ಅವ್ರ ಮನೆಗೊಂದು ಗಿಫ್ಟನ್ನು ಕೊಡ್ತಾ ಇದ್ದೀವಿ. ಗೆದ್ದವ್ರಿಗೆ ಪ್ರೈಸು ಪ್ರತಿ ಹಳ್ಳಿಲೂ ಕೂಡ ಪ್ರೈಸನ್ನು ಇಟ್ಟಿದ್ದೀವಿ. ಮೊದಲನೇ ಪ್ರೈಸು 3,000, ಎರಡನೇ ಪ್ರೈಸು 2,000, ಮೂರನೇ ಪ್ರೈಸು 1,000 ರೀತಿಯಲ್ಲಿ ಇಡೀ ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ 257 ಹಳ್ಳಿ ಇದೆ. ಎಲ್ಲ ಊರಲ್ಲೂ ಕೂಡ ಈ ಕಾರ್ಯಕ್ರಮ ಬಹಳ ಭರದಿಂದ ನಡೀತಾ ಇದೆ. ಈಗಾಗಲೇ ಹೋಬಳಿ ಮಟ್ಟದಲ್ಲಿ ವಾಯ್ಸ್ ಆಫ್ ರಾಮೋತ್ಸವ, ರಂಗಗೀತೆ, ಕೆಲವು ಕ್ರೀಡೆ ಕಾರ್ಯಕ್ರಮಗಳನ್ನು ನಾವು ಹೋಬಳಿ ಮಟ್ಟದಲ್ಲಿ ಮಾಡಿ ತಾಲೂಕು ಮಟ್ಟದಲ್ಲಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.